ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಮಳವಳ್ಳಿ ಸೂರಿ, SOORI DAIRY YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಾನಿವಾಗ ಮಳವಳ್ಳಿ ಪಟ್ಟಣದ ಆಡಳಿತ ಕೇಂದ್ರ ಬಿಂದುವಾದಂಥ ತಹಸೀಲ್ದಾರ್ ಕಚೇರಿ ಒಳಗಡೆ ಇದ್ದೀನಿ ನೋಡಿ, ನಿಮಗೆ ಇಲ್ಲಿ ಕಾಣ್ತಾ ಇದೆ. ಇಲ್ಲಿ ನಮ್ಮ ತಾಲೂಕಿನ ಹೂವಿನ ಕೊಪ್ಪಲು ಗ್ರಾಮಸ್ಥರುಗಳು, ಅದರಲ್ಲೂ ವಿಶೇಷವಾಗಿ ಮಾದಿಗ ಸಮುದಾಯದ ಒಂದಷ್ಟು ರೈತರುಗಳು ಬಂದಿದ್ದಾರೆ ನೋಡಿ ಸ್ನೇಹಿತರೆ. ಏನು ನಮ್ಮ ತಾಲೂಕಲ್ಲಿ ಸುಮಾರು 10,000 ಎಕರೆಗೂ ಹೆಚ್ಚು ಬಲಿಷ್ಠರು ಒತ್ತುವರಿ ಮಾಡಿಕೊಂಡು ಅನುಭವಿಸ್ತಾ ಇದ್ದಾರೆ. ಆದರೆ ಈ ಬಡಪಾಯಿಗಳು ಕೇವಲ ಒಂದು ಸಾಗುವಳಿ ಮಾಡಿಕೊಂಡು ಜೀವನ ಮಾಡ್ತಿರುವಂಥ ಒಂದು ತಲತಲಾಂತರದಿಂದ ಸಾಗುವಳಿ ಮಾಡಿಕೊಂಡು ಜೀವನ ಮಾಡ್ತಿರುವಂಥ ಜಮೀನು ಕೂಡ ಬಲಿಷ್ಠರು ಕಿತ್ಕೊಂಡಿದ್ದಾರೆ ಸ್ನೇಹಿತರೆ. ಈ ಒಂದು ವಿಚಾರದಲ್ಲಿ ಈ ಆಡಳಿತ ಏನು ತಾಲೂಕು ಆಡಳಿತ ಇರ್ಬೋದು ಅಥವಾ ಜಿಲ್ಲಾಡಳಿತ ಇರ್ಬೋದು, ಮತ್ತೆ ನಮ್ಮ ಸರ್ಕಾರಗಳು ಇತ್ತ ಕಡೆ ಗಮನ ಹರಿಸಬೇಕು ಅಂತ ನಾನು ಒಂದು ಮನವಿ ಮಾಡ್ಕೊಳ್ತೇನೆ. ನೋಡಿ, ಏನು ಅಸ್ಪೃಶ್ಯತೆ ಅಸಮಾನತೆ ಅನ್ನೋದು ದೂರ ಆಗಿದೆ ಅಂತ ಎಲ್ಲರೂ ಹೇಳ್ತಾರೆ. ಆದರೆ ಇಲ್ಲಿ ಅವ್ರ ಮಾತುಗಳನ್ನ ಕೇಳಿಸ್ಕೊಳ್ಳಿ, ಯಾವ ಒಂದು ರೀತಿಲಿ ಈ ಅಸ್ಪೃಶ್ಯತೆ ಅಸಮಾನತೆ ಇನ್ನೂ ಈ ತಾಲೂಕಲ್ಲಿ ಜೀವಂತ ಇದೆ ಅನ್ನೋದು ನಿಮ್ಮೆಲ್ಲರಿಗೂ ಗೊತ್ತಾಗತ್ತೆ. ಏನು ನಮ್ಮ ಮಾದಿಗ ಸಮುದಾಯದ ಸಹೋದರರು ಏನ್ ಹೇಳ್ತಾರೆ ಅಂತ ನೀವೇ ಕೇಳಿಸ್ಕೊಳ್ಳಿ.
ಬಂಧುಗಳೇ, ಏನಿವತ್ತು ಈ ದೇಶದಲ್ಲಿ ಸಂವಿಧಾನದ ಅಡಿಯಲ್ಲಿ ಈ ಅಧಿಕಾರ, ಸಂಪತ್ತು, ಆಸ್ತಿ ಅನ್ನೋದು ಕೇವಲ ಒಂದು ವರ್ಗದ ಪಾಲಾಗಬಾರ್ದು, ಅದು ಎಲ್ಲ ವರ್ಗಕ್ಕೂ ಸಿಗಬೇಕು ಅಂತ ಏನು ಹೇಳಿ ಇವತ್ತು ಸಮಾಜದ ನಿರ್ಮಾಣವನ್ನ ಕನಸನ್ನ ಕಂಡು ಇವತ್ತು ಸಂವಿಧಾನವನ್ನ ರಚನೆ ಮಾಡಿದ್ದಾರೆ. ಇವತ್ತು ಒಂದು 20 ಕುಂಟೆ 10 ಕುಂಟೆ ಜಮೀನನ್ನ ಇವತ್ತು ತಲತಲಾಂತರದಿಂದ ಉಳುತ್ತಾ ಬಂದಿದ್ರು ಕೂಡ ಅದನ್ನ ಉಳಿಸ್ಕೊಳ್ಳುವಂತ ಅರ್ಹತೆ ಕೂಡ ನಮ್ಮ ಸಮುದಾಯಕ್ಕೆ ಇಲ್ಲುವಂತದ್ದಾಗುವಂತದ್ದಿದೆ. ಯಾಕೆಂದ್ರೆ ಯಾವತ್ತು ದುರ್ಬಲ ಸಮುದಾಯಗಳು ಅಂತ ಕಂಡು ಬರ್ತದೋ ಅವ್ರ ಮೇಲೆ ದಬ್ಬಾಳಿಕೆಗಳು, ದೌರ್ಜನ್ಯಗಳು, ದರ್ಪಗಳು ಇವತ್ತು ನಡೆಯುವಂತ ಸಿಚುವೇಶನ್ ನಲ್ಲಿ ನಾವು ಇವತ್ತು ಕಾಲಘಟ್ಟದಲ್ಲಿ ನಾವು ಕಂಡು ಬಂದಿದ್ದೇವೆ. ಇವತ್ತು ಅದೇ ರೀತಿ ಏನು ನಮ್ಮ ಹೂವಿನಕೊಪ್ಪಲು ಗ್ರಾಮಸ್ಥರುಗಳು ಒಂದು 30ರಿಂದ 40 ಜನ ಎಲ್ಲವರು ಕೂಡ ಭೂಮಿ ರೈತರೇ. ಯಾರಿಗೂ ಕೂಡ ತಲತಲಾಂತರ ಯಾರೇ ಅವ್ರ ತಾತಿರ್ದಾಗ್ಲಿ ಅವ್ರ ಅಪ್ಪದಿರ್ದಾಗ್ಲಿ 10 ಕುಂಟೆ ಜಮೀನಿಲ್ಲ. ಸತ್ತೋದ್ರೆ ಹೂತಕ್ಕಕ್ಕೆ 6 ಅಡಿ 3 ಅಡಿ ಜಾಗ ಇಲ್ಲ. ಇವತ್ತು ಅದೇ ಜಾಗದಲ್ಲಿ ಇವತ್ತು ಏನು 261ನೇ ಸರ್ವೆ ನಂಬರ್ ಸುಜ್ಲೂರ್ ಎಲ್ಲೆನಲ್ಲಿ ಒಂದು ಪರಿಶಿಷ್ಟ ಜಾತಿ ಕಾಲೋನಿಗಳಿಗೆ ಸ್ಮಶಾನಕ್ಕೆ ಅಂತ ಅಂದ್ಬಿಟ್ಟು ಒಂದಷ್ಟು ಜಾಗವನ್ನು ಮಂಜೂರು ಮಾಡಿದ್ದಾರೆ. ಅದ್ರ ಪಕ್ಕದಲ್ಲಿ ಇವರು ಏನೋ ಅವ್ರು ಒಂದು 10 ಕುಂಟೆ 20 ಕುಂಟೆ 30 ಕುಂಟೆ ಜಮೀನನ್ನ ಉಳುಮೆ ಮಾಡ್ತಾ ಇದ್ರು, ಅವ್ರನ್ನು ಕೂಡ ಒಕ್ಲೆಪ್ಸುವಂತ ಕೆಲಸ ಬಂದಿದ್ದಾರೆ. ಇವತ್ತು ಸರ್ಕಾರದ ಒಂದು ಕಾನೂನಿನ ಪ್ರಕಾರ ಪ್ರತಿಯೊಬ್ಬ ವ್ಯಕ್ತಿಗೂ ಕೂಡ 5-5 ಎಕರೆ ಜಮೀನು ಇರಬೇಕು ಅಂತ ಹೇಳಿ ನಿಮ್ ಕಾನೂನು ಹೇಳ್ತದೆ. ಇವತ್ತು 10 ಕುಂಟೆ ಜಮೀನಿಲ್ಲ, ಇದಕ್ಕೆ ಜಮೀನ್ ಕೊಡೋರು ಯಾರು? ಇವತ್ತು ಮಾಧವರು ಕೇಳ್ತಾ ಇರೋದಾದ್ರೂ ಏನು ಸ್ವಾಮಿ? ಇವತ್ತು ಅವ್ರೇನಾದ್ರೂ ಬಂಗ್ಲೆಗಳು ಕೇಳ್ತಾ ಇದ್ದಾರಾ? ಐಷಾರಾಮಿ ಬಂಗ್ಲೆ ಕೇಳ್ತಾ ಇದ್ದಾರಾ? ಇಲ್ಲ ಯಾವ್ದಾದ್ರು ಶಾಪಿಂಗ್ ಕಾಂಪ್ಲೆಕ್ಸ್ ಮಾಲ್ಗಳನ್ನ ನಮ್ಮ ಹೆಸರು ಬರ್ಕೊಡಿ ಅಂತ ಇದ್ದಾರಾ? ಇಲ್ಲ ಒಬ್ಬೊಬ್ಬರ ಹೆಸರಿಗೆ ಏನಾದ್ರು ಒಂದು 10 ಎಕರೆ ಜಮೀನ್ ಬರ್ಕೊಡಿ ಅಂತ ಇದ್ದಾರಾ? ಇಲ್ಲ ಏನಾದ್ರು ಐಷಾರಾಮಿ ಜೀವನ ಮಾಡ್ಬೇಕು, ನಮ್ಗೊಂದು ಸ್ವಿಮ್ಮಿಂಗ್ ಪೂಲ್ ಕಟ್ಟಿಸ್ಕೊಡಿ ಅಂತ ಕೇಳ್ತಾ ಇದ್ದಾರಾ?
ಬೆಳೆ ಬೆಳ್ಕೊಂಡು ಒಂದ್ ಜೀವನ ಮಾಡ್ತೀನಿ, ಒಂದು ನಮ್ಮ ಮಕ್ಳು ಸಾಕ್ತಿವಿ, ಮಕ್ಳುಗಳ್ಗೆ ಒಂಚೂರು ಅನ್ನ ಹಾಕ್ಕೊಡ್ತೀವಿ, ದಯಮಾಡಿ ಒಂದ್ 10 ಕುಂಟೆ 20 ಕುಂಟೆ ನಮ್ಮ ಹೆಸರಿಗೆ ಒಂದ್ ಸಾಗುವಳಿ ಕೊಡ್ರಯ್ಯ ಅಂತಂದ್ರೆ ನಿಮ್ ಸರ್ಕಾರದವ್ರಿಗೆ ಅದನ್ನ ಕೊಡೋ ಯೋಗ್ಯತೆ ಇಲ್ಲ ಅಂತಂದ್ರೆ ಇನ್ಯಾವ ರೀತಿ ಸರ್ಕಾರ ಮಾಡ್ತೀರಿ ನೀವು? ಅಟ್ಲೀಸ್ಟ್ ದೌರ್ಜನ್ಯ ದಬ್ಬಾಳಿಕೆ ಮಾಡೋರ್ನ ಹೊಡೆದು ಸ್ಟೇಷನ್ ಒಳಕ್ ಹಾಕಿ ಜೈಲ್ಗೆ ಹಾಕಿ ಅವ್ರನ್ನ ಭೂಗಳ್ರುಗಳನ್ನ ನಿಯಂತ್ರಣ ಮಾಡಿ ಅಂತಂದ್ರೆ ಸ್ಟೇಷನ್ಗೆ ಹೋಗ್ಬಿಟ್ಟು ಅವ್ರ ಕಷ್ಟ ಹೇಳ್ಕೊಂಡ್ರೆ ಒಂದು ಅಕ್ನಾಲಜ್ಮೆಂಟ್ ಕಳಿಸ್ಬಿಟ್ಟು ಕೊಟ್ಬಿಟ್ಟು ಅವ್ರನ್ನ ಕರೆಸ್ತೀನಿ ಸ್ಟೇಷನ್ಗೆ, ನೀವು ಬನ್ನಿ ಅವ್ರ ಜೊತೆ ಮಾತಾಡಿ ಅಂತಂದ್ರೆ ನೀವು ಕೂಡವಳಿ ಮಾಡಕ್ಕಿದ್ದೀರಾ ಸ್ವಾಮಿ ಪೊಲೀಸ್ ಸ್ಟೇಷನ್ ಅವರು. ದಯಮಾಡಿ ಇದ್ರ ಬಗ್ಗೆ ಸ್ವಲ್ಪ ಶೀಘ್ರವಾಗಿ ತಹಸೀಲ್ದಾರ್ ಅವರು ನಮ್ಗೆ ತುಂಬಾ ಭರವಸೆ ಕೊಟ್ಟಿದ್ದಾರೆ. ಆ ಭೂಗಳ್ರುಗಳನ್ನ ನಾವು ಮಟ್ಟ ಹಾಕ್ತೀವಿ ಅಂತ ಅನ್ನೋ ಒಂದು ಎಚ್ಚರಿಕೆ ಕೂಡ ಕೊಟ್ಟಿದ್ದಾರೆ. ಆ ಕಾರಣಕ್ಕೆ ನಿಮ್ಮಲ್ಲಿ ನಾವು ಮನವಿ ಮಾಡೋದಿಷ್ಟೇ, ಅವ್ರು ಕೊಟ್ಟಿರುವಂತ ಅರ್ಜಿನ, ಅವ್ರಿಗಾಗಿರುವಂತ ಜಾತಿ ನಿಂದನೆಯನ್ನ ನೀವು ಕೂಡಲೇ ಪ್ರಕರಣವನ್ನ ದಾಖಲು ಮಾಡಿ ಅವ್ರು ಯಾರು ಈ ಕೃತ್ಯಕ್ಕೆ ಕಾರಣ ಆಗಿದ್ದಾರೆ, ಅವ್ರಿಗೇನ್ ನಷ್ಟ ಆಗಿದೆ ಇವತ್ತು ಮರಗಳನ್ನೆಲ್ಲ ಕಟ್ ಮಾಡಿ ಅವ್ರು ಪರಿಹಾರ ಕೊಡಿಸುವಂತದ್ದು ಇಲ್ಲ ಮರಗಳನ್ನ ವಾಪಸ್ ಕೊಡಿಸುವಂತದ್ದು, ಅದಕ್ಕಾಗಿರುವಂತ ನಷ್ಟ ಭರಿಸ್ಕೊಡುವಂತದ್ದು ಕೆಲಸ ಆಗ್ಬೇಕು. ಅವ್ರಿಗಾಗಿರುವಂತ ನೋವಿಗೆ, ಅವ್ರಿಗಾಗಿರುವಂತ ಜಾತಿ ನಿಂದನೆಗೆ ಸಾರ್ವಜನಿಕವಾಗಿ ನೀನು ಚಪ್ಪಲಿ ಹೊಲೆಯವನು ಮಾದಿಗ ಅಂತ ಕರೆದ್ರೆ ಯಾವ ರೀತಿ ಬದುಕಬೇಕು ಸ್ವಾಮಿ? ಅವನು ಯಾವ ರೀತಿ ಬದುಕಬೇಕು ಅಂದ್ರೆ ಮಾದಿಗರಿಗೆ ಈ ಭೂಮಿ ಮೇಲೆ ಬದುಕು ಅವಕಾಶ ಇಲ್ವಾ? ಚಪ್ಪಲಿ ಹೊಲೆಯವನಿಗೆ ಈ ಭೂಮಿ ಮೇಲೆ ಬದುಕು ಅವಕಾಶ ಇಲ್ವಾ? ಆ ಚಪ್ಪಲಿಯನ್ನ ಹೊಲಿಯೋದು ಗೊತ್ತು, ಆ ಚಪ್ಪಲಿನ ಬೇರೆ ರೀತಿ ಉಪಯೋಗಿಸೋದು ಗೊತ್ತು. ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕು ಮಾತಾಡುವಾಗ. ದಯಮಾಡಿ ನಾನು ನಿಮ್ಗೆ ಮನವಿ ಮಾಡೋದಾದ್ರೂ ಇಷ್ಟೇ, ಮಾದಿಗರು ಅಂತ ಅಂದ್ಬಿಟ್ಟು ಕಡೆಗಣಕ್ಕೆ ಹೋಗ್ಬಿಡ್ರಿ, ಅವರು ಕೂಡ ನಿಮ್ಮಂತೆ ಮನುಷ್ಯರೇನೆ. ದಯಮಾಡಿ ಈಗ ಅವ್ರಿಗೆ ಏನ್ ಅನ್ಯಾಯ ಆಗಿದೆ ಅದನ್ನ ಪರಿಹರಿಸುವಂತ ನಿಟ್ಟಿನಲ್ಲಿ ತಹಸೀಲ್ದಾರ್ ಅವರು ನಮ್ಗೇನ್ ಭರವಸೆ ಕೊಟ್ಟಿದ್ದೀರಿ ಆ ಪ್ರಕಾರವಾಗಿ ನಡ್ಕೊಬೇಕು. ಮತ್ತೆ ಜಿಲ್ಲಾಧಿಕಾರಿಗಳಿಗೆ ನಾವು ನಾಳೆ ಬೆಳಿಗ್ಗೆ ನಿಯೋಗವಾಗಿ ನಾವು ಮನವಿಯನ್ನ ಕೊಡ್ತಾ ಇದ್ದೇವೆ. ನಮ್ಗೆ ಇವರಿಬ್ಬರಿಂದನೂ ನ್ಯಾಯ ಸಿಕ್ಲಿಲ್ಲ ಅಂತಂದ್ರೆ ಕೊನೆಗೆ ನಾವು ಸರ್ಕಾರದ ಗಮನಕ್ಕೆ ತರುವಂತ ಪ್ರಯತ್ನವನ್ನು ಕೂಡ ಮಾಡ್ತಾ ಇದ್ದೇವೆ. ದಯಮಾಡಿ ಇದ್ರ ಬಗ್ಗೆ ಸಾರ್ವಜನಿಕರಾದ ತಾವುಗಳು ಕೂಡ ನಮ್ಮ ಸಮುದಾಯದ ಬೆನ್ನಿಗೆ ನಿಲ್ಬೇಕು, ನಮ್ಮ ಸಮುದಾಯದ ರಕ್ಷಣೆಯನ್ನ ತಾವು ಕೂಡ ಒತ್ಕೊಂಡು ಮಾಡ್ಬೇಕು. ಯಾಕೆಂತಂದ್ರೆ ಮಾಧವರು ಇಷ್ಟು ದಿನ ನಿಮ್ಮ ಮನೆಯಲ್ಲಿ ಜೀತ ಮಾಡವ್ರೆ ಸ್ವಾಮಿ, ನಿಮ್ಮ ಮನೇಲಿ ಕೂಲಿ ಮಾಡವ್ರೆ, ನಿಮ್ಮ ಮನೆಯಲ್ಲಿ ಜೀತ ಮಾಡಿ ನಿಮ್ಮ ಮನೆಯಲ್ಲಿ ಕೊಟ್ಟಿಗೆ ಇರುವಂತ ಸಗಣಿ ಬೆಳೆದವ್ರೆ. ಇವತ್ತು ಅವ್ರ ಕಷ್ಟದಲ್ಲಿ ಅವ್ರೆ, ನೀವು ಬಂದು ಕಾಪಾಡಿ ಸ್ವಾಮಿ. ನಾವ್ ಈ ಮೂಲಕ ನಿಮ್ಮನ್ನ ಮನವಿ ಮಾಡ್ತಾ ಇದ್ದೇವೆ, ಕರೀಲಿಲ್ಲ ಅಂತ ಏನ್ ಅನ್ಕೋಬಿಡ್ರಿ. ಅವ್ರ ಮನೇಲಿ ಏನ್ ಬೀಗ್ರೂಟ ಮಾಡ್ತಾ ಇಲ್ಲ, ಕಷ್ಟದಲ್ಲಿ ಅವ್ರೆ, ಬಂದ್ ಕಾಪಾಡ್ರಿ. ನಿಮ್ಮ ಮನೇಲಿ ಜೀತ ಮಾಡ್ಲಿಲ್ವಾ ಅವರು, ಕೂಲಿ ಮಾಡ್ಲಿಲ್ವಾ, ನಿಮ್ ಜಮೀನಲ್ಲಿ ದುಡಿಲಿಲ್ವಾ ಅವರು, ನಿಮ್ಮ ಮಕ್ಳಿಗೆ ನಿಮ್ಮ ಇವ್ರಿಗೆಲ್ಲರಿಗೂ ಅವ್ರ ಅನ್ನ ನೀರ್ ಹಾಕ್ಲಿಲ್ವಾ? ದಯಮಾಡಿ ಅವ್ರ ಕಷ್ಟದಲ್ಲಿ ಅವ್ರು ಇವತ್ತು ಬಂದು ಕಾಪಾಡಿ. ನಿಮ್ಗೆ ಎಲ್ರಿಗೂ ನಾವು ಮನವಿ ಮಾಡ್ತಾ ಇದ್ದೇವೆ.
40 ವರ್ಷದಿಂದ ಆ ಜಮೀನನ್ನು ಹಿಡುವಳಿ ಮಾಡ್ಕೊಂಡು ನಾವು RTG ಈ ಸಾಗುವಳಿ ಅವೆಲ್ಲ ತಕೊಂಡು ನಾವು ಅನುಭವದಲ್ಲಿದ್ವು. ಈಗ ಏನು ದಬ್ಬಾಳಿಕೆ ಮಾಡ್ಕೊಂಡು ನಮ್ಮದು ಜಮೀನು ಅಂತ ಸುತ್ತಮುತ್ತ ಬಂದು ಎಲ್ಲ ರೈತರುಗಳು ನಮಗೆ ತೊಂದರೆ ಕೊಡ್ತಾ ಇದ್ದಾರೆ. ಆದರೆ ಹೆಸರು
ಯಾರು ತೊಂದರೆ ಕೊಡ್ತಿರೋರ ಹೆಸರೇನು?
ಮಯಸಬಿನ್ ಚಿಕ್ಕನಾಗಯ್ಯ ಮತ್ತೆ ದೊಡ್ಡಯ್ಯ ಅನ್ನೋರು, ಇದ್ಲೂರು ಗ್ರಾಮದವರು.
ಏನಂತಂದ್ರೆ
ಉದ್ದೂರು ಗ್ರಾಮದವರು. ಹಾ, ಹೇಳಿ.
ಆಗ ತೊಂದರೆ ಕೊಡೋದ್ರಿಂದ ಈಗ ಆ ಜಮೀನನ್ನು ಸರ್ಕಾರಕ್ಕೆ ನಾವು ಮನವಿ ಮಾಡಿದ್ದೀವಿ. ಆ ಜಮೀನನ್ನು ನಮ್ಮಂಥ ವಶ ಮಾಡಿಸೋಕ್ಕೆ ಇವರು RTC ಪಟ್ಟೆ ಅದು ಇದು ಎಲ್ಲನೂ ನಮ್ಗೆ ಮಾಡಿಕೊಡ್ಬೇಕು. ಆ ಜಮೀನು ಅನುಭವ ಮಾಡ್ಬೇಕು ನಾವು. ಅಲ್ಲಿ ನಾವು ದುಡಿಮೆ ಮಾಡಿ ಏನು ಕೂಲಿ ಕಾರ್ಮಿಕರು, ನಾವು ಕೂಲಿ ಪಾಲಿ ಮಾಡಿ ಜೀವನ ಮಾಡುವಂಥ ಜನ.
ಆದ್ದರಿಂದ ನೀವು ಸರ್ಕಾರಕ್ಕೆ, ನಾವು ಸರ್ಕಾರಕ್ಕೆ ಮನವಿ ಮಾಡಿದ್ದೀವಿ, ಆ ಜಮೀನನ್ನು ನಮಗೆ ಬಿಡಿಸ್ಕೊಡ್ಬೇಕು ಅಂತ ಹೇಳಿ. ಆಗ ನಾವು ಅಲ್ಲಿ ಈ ಮರ ಮುಂಡಿ ನೆಟ್ಕೊಂಡು ಏನೋ ಜೀವನ ಮಾಡ್ತಾಯಿದ್ವು. ನಾವೇನು ಕೂಲಿ ಮಾಡೋಕ್ಕೆ ಹೋದಾಗ ಇವರೆಲ್ಲ ಬಂದು ಮರ ಕಡಿದು ಕಟಾವು ಮಾಡಿ ಆ ಮರ ಎಲ್ಲನೂ ಸಾಗಿಸ್ಕೊಂಡು ಆಮೇಲೆ ನಾವು ಕೇಳಕ್ಕೆ ಹೋದದಕ್ಕೆ ನಿಮ್ಗೆ ಯಾಕೆ ಜಮೀನು, ನೀವೆಲ್ಲ ಅದು ಇದು ಚಪ್ಪಲಿ ಗಿಪ್ಲಿ ಮಾಡೋರು, ನೀವು ಯಾವ ಜಮೀನು
ಏನಂದ್ರೆ ಇನ್ನೊಂದ್ಸತಿ ಹೇಳಿ.
ಚಪ್ಪಲಿ ಮಾಡುವಂಥ ಜನ ನೀವು.
ಅಂದ್ರೆ ನಿಮ್ಮನ್ನ ನಿಮ್ಮ ಜನಾಂಗದ ಹೆಸರಿಂದ ಕೀಳಾಕಂಡ್ರ ನಿಮ್ಮನ್ನ?
ಮಾದಿಗರು ನೀವು ಚಪ್ಪಲಿ ಮಾಡೋರು, ಏನು ಭೂಮಿ ಮಾಡಿ ನೀವು ಉದ್ಧಾರ ಮಾಡಲಿ, ನೀವು ಹೋಗಿ ಚಪ್ಪಲಿ ಗಿಪ್ಲಿ ಹೊಲ್ಕೊಂಡು ಏನು ಜೀವನ ಮಾಡೋಗಿ ಅನ್ಕೊಂಡು ನಮ್ಮನ್ನೆಲ್ಲ ಬೋದು ಅಂದು ಆಡಿ ನಮ್ಮನ್ನು ಹೊರಕ್ಕೆ ಕಳಿಸಿದ್ರು ಸ್ವಾಮಿ ಅಷ್ಟೇ. ಅದಕ್ಕೆ ನಮ್ಮನ್ನು ಹೊಡೀಕೆ ಬಡೀಕೆ ಬಂದು ಅದನ್ನು ಜೀವ ಬೆದರಿಕೆ ಮಾಡಿ ನಮಗೆ ಎಷ್ಟೆಲ್ಲ ತೊಂದರೆ ಕೊಡ್ತಾ ಇದ್ದಾರೆ. ತಾವು ಸರ್ಕಾರದಿಂದ ನೀವು ದಯವಿಟ್ಟು ನಮಗೆ ಏನು ಮನವಿ ಮಾಡಿ ನಮ್ಮ ಜಮೀನನ್ನು ನಮಗೆ ಬಿಡಿಸ್ಕೊಡ್ಬೇಕು, ನಮಗೆ ಸಾಗುವಳಿ ಕೊಡಿಸ್ಕೊಡ್ಬೇಕು, ಅದನ್ನು ಖಾತೆ ಮಾಡಿಸ್ಕೊಡ್ಬೇಕು, ನಾವು ಅನುಭವದಲ್ಲಿರಬೇಕು. ಅದಕ್ಕೆ ದಯವಿಟ್ಟು ಎಲ್ಲ ನಮಸ್ಕರಿಸ್ತೀನಿ, ನೀವೆಲ್ಲ ನಮಗೆ ಮಾನ್ಯತೆ ಕೊಡಿ ಸ್ವಾಮಿ ಅಂತ ಕೇಳ್ಕೊತಾ ಇದ್ದೀವಿ ಅಷ್ಟೇ.
ಬಟ್ ಏನಪ್ಪ, ನಾವು 261ರಲ್ಲಿ ಜಮೀನ ಉಳುಕ್ ಹೋಗಿದ್ದು. ಉಳುಕ್ ಹೋಗೋ ಉದ್ದೇಶದಲ್ಲಿ ಕೇಳ್ತೀಮೋ ಬಿಡ್ತೀಮೋ ಒಂದು 30 ವರ್ಷದಿಂದ ತಾತನ ಕಾಲದಿಂದ. ಈಗ 4 ಒಂದು 5-6 ದಿನ ಈಚೆಗೆ ನೀನು ಆ ವಾಲಿಯ ಮಾದ್ಗ ಅನ್ಕೊಂಡು ಬಂದು ನಮ್ಮೆಲ್ಲ ಗಲಾಟೆ ಮಾಡಿ ಆದೇಶ ಮಾಡಿ ಅದರಿಂದ ನಮಗೆ ತೊಂದರೆ ಮಾಡಾರೆ. ರಕ್ಷಣೆ ಕೊಟ್ಟಿವಿ, ನಮ್ಗೆ ರಕ್ಷಣೆ ಯಾರೂ ಕೊಡ್ತಾಯಿಲ್ಲ. ಬಟ್ ತಹಸೀಲ್ದಾರ್ಗೆ ರಿಪೋರ್ಟ್ನು ಕೊಟ್ಟಿವಿ, ಪೊಲೀಸ್ ಡಿಪಾರ್ಟ್ಮೆಂಟ್ಗೂ ಕೊಡ್ತೀವಿ, DCಗೂ ಕೊಡ್ತೀವಿ, ACಗೂ ಕೊಡ್ತೀವಿ. ಕೊನೆಗೆ ಹೋರಾಟ ಮಾಡಿ ನಮ್ಮಲ್ಲಿ ಟಿಕಾನ್ ಹಾಕ್ತೀವಿ ಮನೆಯಾರದಲ್ಲಿ. ಆಗ ಆತ್ಮಹತ್ಯೆ ಮಾಡ್ತೀವಿ, ಹೆಂಗಸು ಗಂಡಸೆಲ್ಲ ಕರ್ಕೋಗಿ ಅಡುಗೆನೂ ಮಾಡಿಸ್ತೀವಿ, ಉಣ್ತೀವಿ, ಅಲ್ಲೇ ಮನ್ಗಿರ್ತೀವಿ. ನಮಗೆ ಕೊಲೆಯಾರು ಅಲ್ಲೇ ಕೊಲೆಯಲ್ಲಿ ಉಳ್ಕರು ಅಲ್ಲೇ ಉಳ್ಕಲ್ಲಿ ಅಂತ ನಮ್ಗೆ ಜಮೀನು ಬೇಕೇ ಬೇಕು. ನಾವು ಪ್ರಾಣ ಕೊಡೋಕ್ಕೂ ಸರಿ, ರಕ್ತ ಕೊಡೋಕ್ಕೂ ಸರಿ ಆ ಜಮೀನಿಂದ. ಸರ್ಕಾರ ರಕ್ಷಣೆ ಬೇಕು, ಪೊಲೀಸ್ ರಕ್ಷಣೆ ಬೇಕು, ಇಷ್ಟು ತಹಸೀಲ್ದಾರ್ ರಕ್ಷಣೆ ಬೇಕು. ನಮ್ಗೆ ಪುಣ್ಯಾತ್ಮ ಮಾಡ್ಕೊಳ್ಳಿ ಅಂತ ಕೇಳ್ಕೊಂಡು ಉದ್ದೇಶ. ಅವರು ಒಲೆಯ ಮಾದ್ಗ ಅಲ್ಲಿಂದ ಬೆಳೆಸ್ರು ಚಪ್ಪಲಿ ಒಲೆಯವರು, ನಿಮ್ಗೆ ಯಾಕೆ ಜಮೀನು, ನಾವು ಗೇಯಿಕ ನಿಮ್ಗೆ ಗೇದ್ರೆ ಸರಿಯಾಗಿತ್ತು, ಗೇನಿಲ್ವಲ್ವ ಸುಮ್ಮನೆ ಸುಮ್ಮನೆ ನಿಮ್ದು ಗೌಡ್ರದ್ದು ಗೇಯಿಕಾನಿಲ್ಲ. ಗೇಯಿಕ ಉದ್ದೇಶಕ್ಕೆ ನಿಮ್ಮ ಮಾದ್ಗರಿಗೆ ಯಾಕೆ ಜಮೀನು ನಿಮ್ಗೇನು, ನಾವು ಗೇಯಿಗೆ ಹೋಗ್ದಕ್ಕೆ ನಮ್ಮ ಮಾದ್ಗ ಚಪ್ಪಲಿ ಹೊಡೆದ ಮಾದ್ಗನಂತ ನೋಡಿದೆ. ಎಲ್ಲಿಗೆ ಬಂದ್ರವರು? ಅವ್ರು ನಮ್ಮ ಕೈಲೂರು ರಕ್ತ, ಅದು ಅವ್ರ ತರೂರು ರಕ್ತನೇ. ಇಬ್ಬರು ಅಂತ ಕೂಲಿ ಅವ್ರು ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ಬಂದು ಅವ್ರದ್ದೇ ಬೇರೆ ಇದ್ದ ನಂದೇ ಬೇರೆ ಇದ್ದ ತೋರಿಸ್ಲಿ ಅವರು ಯಾರು ಆ ಗೌಡ್ರು ಅವ್ರು ನನ್ನವ್ರೆಲ್ಲರೂ. ಆ ಉದ್ದೇಶಕ್ಕೆ ಇದಕ್ಕೆ ನಮ್ಗೆ ಎಲ್ಲೆಲ್ಲ ತರ್ತೀವಿ ಹೋರಾಟನ ತಂದು ಅದಾಗ ಮಾಡ್ತೀವಿ ಅಂತ ಒಂದು ಆದೇಶ ಕೊಡ್ತೀವಿ ಸರ್. ನೀವು ಅವಕ್ಕೆಲ್ಲ ಸುತ್ತ ಕ್ರಮ ತಗೋಬೇಕು ಅವರೆಲ್ಲ. MLA ಅವ್ರ ಮುಖಾಂತರ ತಗೋಬೇಕು. ಮತ್ತು ಇವರು ತಾಲೂಕ್ ಪಂಚಾಯತ್, ಜಿಲ್ಲಾ ಪಂಚಾಯತರು, ರಕ್ಷಣೆ DSP ಸಹಿತ ಎಲ್ಲ ಫುಲ್ಲು ಪೊಲೀಸ್ ಡಿಪಾರ್ಟ್ಮೆಂಟು, ಸರ್ಕಾರದಿಂದ ಹಿಡಿದು ಜಿಲ್ಲಾಧಿಕಾರಿಯಿಂದ ಹಿಡಿದು ಈ DC AC ಹಿಡಿದು ಎಲ್ಲ ನಮ್ಗೆ ರಕ್ಷಣೆ ಕೊಡಬೇಕು ನಾವು ಮಾದುಗರ್ಗೆ.
ನಮಸ್ಕಾರ ಬಂಧುಗಳೇ, ಏನು ಈಗ ಹೂವಿನಕೊಪ್ಪಲು ಗ್ರಾಮದಲ್ಲಿ ನಮ್ಮ ಮಾದಿಗ ಸಮುದಾಯದ ಒಂದು ಜಮೀನಿನ ವಿವಾದಾತ್ಮಕ ಏನ್ ಬಂದಿದೆ, ಬಲಾಢ್ಯರು ಎಷ್ಟೇ ಬಲಿಷ್ಠರಾದ್ರೂ ಪರವಾಗಿಲ್ಲ, ಅಂದ್ರೆ ನಮ್ಮ ಸಮುದಾಯಕ್ಕೆ ನಾವು ಬೆನ್ನೆಲುಬಾಗಿ ನಿಲ್ತೀವಿ. ಇದು ಅವರು ಚಪ್ಪಲಿ ಹೊಲಿಯೋದು ಅಂತ ಏನು ಉಲ್ಲೇಖ ಮಾಡಿ ಹೇಳಿದ್ದಾರೆ. ನಮ್ಗೆ ಚಪ್ಪಲಿ ಹೊಲಿಯೋದು ಗೊತ್ತು, ಮತ್ತೆ ಇನ್ನೊಂದು ಹೊಲಿಯೋದು ಗೊತ್ತಿರ್ತದೆ. ಹಾಗಾಗಿ ನೀವೆಷ್ಟೇ ಶಕ್ತಿಯುತರಾಗಿರಿ, ಅಂದ್ರೆ ಈ ಒಂದು ನಮ್ಮ ಸಮುದಾಯದ ಪರವಾಗಿ, ಈ ಜಮೀನಿನ ಪರವಾಗಿ ನಾವು ಎಲ್ಲಿ ಎಲ್ಲಿ ಬೇಕಾದ್ರೂ ಹೋರಾಟ ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಈ ಎಲ್ಲ ರೈತರಿಗೆ ಈಗೇನು ರೈತರಿಗೆ ಬೆನ್ನೆಲುಬಾಗಿ ನಾವು ನಿಲ್ಬೇಕು. ಯಾಕೆಂತಂದ್ರೆ ಅವರು ಅನ್ನ ಕೊಡ್ಲಿಲ್ಲ ಅಂತಂದ್ರೆ, ಅವ್ರು ಬೆಳೆದು ರಾಶಿ ಕೊಡ್ಲಿಲ್ಲ ಅಂತಂದ್ರೆ ನಾವು ಜೀವನ ಮಾಡ್ಲಿಕ್ಕೆ ಆಗಲ್ಲ. ಹಾಗಾಗಿ ನಮ್ಮ ಹೋರಾಟ ಏನಿದ್ರು ರೈತರ ಪರವಾಗಿರ್ತದೆ ಅಂತ ಹೇಳ್ತಾ ಆ ಬಲಾಢ್ಯರಿಗೆ ನಾವು ಎಚ್ಚರಿಕೆಯನ್ನ ಕೊಡ್ತಾ ಇದೀವಿ. ಮುಂದಿನ ದಿನಗಳಲ್ಲಿ ಅವ್ರಿಗೇನಾದ್ರು ಕಿಂಚಿತ್ತು ಪ್ರಾಬ್ಲಮ್ ಉಂಟು ಮಾಡಿದ್ರೆ ನಾವು ಉಗ್ರವಾದ ಹೋರಾಟವನ್ನ ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ.
ಸುಜ್ಜಲೂರು ಎಲ್ಲೇ 261ನೇ ಸರ್ವೆ ನಂಬರ್ನಲ್ಲಿ ಸುಮಾರು ಹೂವಿನಕೊಪ್ಪಲು, ನೇಣ್ಣೂರು, ಚನ್ಪಿಳ್ಳಕೊಪ್ಪಲು ಹಲವಾರು ಏನು ದಲಿತರು ಮತ್ತೆ ಹಿಂದುಳಿದಂಥವ್ರಿಗೆ ಸೇರಿದಂಥ ರೀತಿಯಲ್ಲಿ ಅಲ್ಲಿ ಭೂ ಮಂಜೂರಾತಿಯನ್ನ ಮಾಡಿರ್ತಾರೆ. ಆ ಭೂ ಮಂಜೂರಾತಿ ಪ್ರಕಾರವಾಗಿ ಅಲ್ಲಿರ್ತಕ್ಕಂಥ ಏನು ರೈತರು ತಲತಲಾಂತರಗಳಿಂದ ವ್ಯವಸಾಯನ ಮಾಡ್ಕೊಂಡು ಬರ್ತಾ ಇದ್ರು. ಆ ವ್ಯವಸಾಯನ ಮಾಡ್ಕೊಂಡು ಬರ್ತಾ ಇರ್ತಕ್ಕಂಥ ರೈತರುಗಳಿಗೆ ಅವತ್ತಿನ 91, 92ರ ಕಾಲಘಟ್ಟದಲ್ಲೇ ಅವ್ರಿಗೆ ಸಾಗುವಳಿ ಚೀಟಿಯನ್ನು ಕೊಟ್ಟಿರ್ತಾರೆ. ಕೆಲವರಿಗೆ ಆ ಸಂದರ್ಭದಲ್ಲಿ ಅವರು ಕಿಮ್ಮತ್ತನ್ನು ಕಟ್ಟಿ RTC ಮಾಡಿಸ್ಕೊಂಡಿರ್ತಾರೆ. ಇನ್ನು ಕೆಲವರು ಆ ಸಂದರ್ಭದಲ್ಲಿ ಸರಿಯಾದಂಥ ರೀತಿಯಲ್ಲಿ ಮಾಹಿತಿ ಕೊರತೆಯಿಂದಾಗಿ ಆ RTC ಆಗಿರೋದಿಲ್ಲ, ಆದ್ರೆ ವ್ಯವಸಾಯ ಮಾಡ್ಕೊಂಡು ಬರ್ತಾ ಇದ್ದಾರೆ. ಹಾಗಾಗಿ ತದನಂತರದಲ್ಲಿ ಕೆಲವು ಬಲಾಢ್ಯರು ಅವ್ರೇನ್ ಮಾಡಿದಾರಪ್ಪ ಅಂತ ಹೇಳಿದ್ರೆ, ಇವ್ರನ್ನ ಈ ಬಡವರೆಲ್ಲರನ್ನು ಬೆದರಿಸಿ ಅವ್ರನ್ನ ಅಲ್ಲಿಂದ ಅವ್ರನ್ನ ಒಕ್ಲೆಬ್ಬಿಸ್ತಕ್ಕಂಥ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಈ ಪ್ರಯತ್ನ ಅದು ಇವ್ರ ಮೇಲೆ ಪರಿಶಿಷ್ಟ ಜಾತಿಯವ್ರ ಮೇಲೆ ನಡೀತಾ ಇರ್ತಕ್ಕಂಥ ಒಂದು ಅದು ದಬ್ಬಾಳಿಕೆ, ಬಡವ್ರ ಮೇಲೆ ಬಡ ರೈತರ ಮೇಲೆ ನಡೀತಾ ಇರ್ತಕ್ಕಂಥ ದಬ್ಬಾಳಿಕೆ. ಆ ದಬ್ಬಾಳಿಕೆಯನ್ನ ನಾವು ಕರ್ನಾಟಕ ಪ್ರಾಂತ ರೈತ ಸಂಘಟನೆ ನಾವು ಖಂಡಿಸ್ತೀವಿ. ನಿಜವಾದಂತಹ ರೈತರುಗಳಿಗೆ, ಭೂ ರೈತರೇನಿದ್ದಾರೋ ಅದರಲ್ಲೂ ಪರಿಶಿಷ್ಟ ಜಾತಿಯವರೇನಿದ್ದಾರೋ ಅವ್ರಿಗೆ ಭೂಮಿ ಸಿಗಬೇಕು, ಉಳುವವನೇ ಭೂಮಿಯ ಒಡೆಯ ಅಂತಕ್ಕಂಥ ಒಂದು ಅವತ್ತಿನ ಒಂದು ಘೋಷಣೆ ಏನಿತ್ತು ಆ ಘೋಷಣೆಯನ್ನು ಸಮಗ್ರವಾಗಿ ಜಾರಿಗೊಳಿಸಬೇಕು ಅನ್ನುವಂಥದ್ದು ನಾವು ಕರ್ನಾಟಕ ಪ್ರಾಂತ ರೈತ ಸಂಘಟನೆಯ ಒತ್ತಾಯ.
ಸರ್ವೆ ನಂಬರ್ 261 ಸುಜ್ಲೂರು ಗ್ರಾಮ ಪಕ್ಕದಲ್ಲಿರ್ತಕ್ಕಂಥ ಜಮೀನಿಗೆ ಸುಮಾರು 40-50 ವರ್ಷದಿಂದ ಇವರು ಅಲ್ಲಿ ಸಾಗುವಳಿ ಮಾಡ್ತಾ ಇದ್ದಾರೆ. ಇವರಿಗೆ ಇಲ್ಲಿ ಗಂಟ ಅವ್ರಿಗೆ RTC ಇಲ್ಲ, ಅದಕ್ಕೆ ಸಂಬಂಧಪಟ್ಟ ದಾಖಲಾತಿ ಕೆಲವರು ಕೊಟ್ಟಿದ್ದಾರೆ, ಕೆಲವರು ಕೊಟ್ಟಿಲ್ಲ. ಅದು ಕೂಡ ಇನ್ನು ಕೆಲವ್ರಿಗಂತೂ ಈಗ ಒಂದು 6-7 ತಿಂಗಳಿಂದ ಕೆಲವರಿಗೆಲ್ಲ ಸಾಗುವಳಿ ಆಗಿದೆ ಅಂತೆ, ಕೆಲವ್ರಿಗೆ RTC ಆಗಿದೆ ಅಂತೆ. ಇವರು ತಲತಲಾಂತರದಿಂದ 2-3 ತಲೆಯಿಂದ ನಮ್ಮ ಮಾದಿಗ ಸಮುದಾಯದವರು ಅಲ್ಲಿ ವ್ಯವಸಾಯ ಮಾಡ್ಕೊಬಂಡು ಆ ಜಮೀನಿನಲ್ಲಿ ಜೀವನ ಮಾಡ್ತಾ ಇರೋಂಥ ವ್ಯಕ್ತಿಗಳಿಗೆ ಬಲಾಢ್ಯ ಜನಗಳು ಬಂದು ಅವರಿಗೆ ಕೊಲೆ ಬೆದರಿಕೆ ಹಾಕಿ ಮಾದಗ ಅಂತ ಹೇಳಿ ಅವ್ಯಾಚ ಶಬ್ದಗಳಿಂದ ನಿಲ್ಲಿಸಿ ಕೊಲೆ ಬೆದರಿಕೆ ಹಾಕಿದ್ದಾರೆ. ದಯಮಾಡಿ ಸರ್ಕಾರದವರು ನಮ್ಮ ಮಾದಗ ಸಮುದಾಯಕ್ಕೆ ರಕ್ಷಣೆ ಕೊಟ್ಟು ಆ ಜಮೀನನ್ನ ಉಳಿಸ್ಕೊಡ್ಬೇಕಂತೇಳಿ. ಹಾಗೂ ಕೂಡ ರಕ್ಷಣಾ ಇಲಾಖೆಗೆ ಹೋಗಿದ್ದೀವಿ. ಅಲ್ಲಿ ಕೂಡ ನಾವು ಅಲ್ಲಿ ಕಂಪ್ಲೇಂಟ್ ಮಾಡಿದ್ರೆ ಅಲ್ಲಿ FIR ಮಾಡಿದ್ರೆ ನಮಗೆ ಅಕ್ನಾಲಜ್ಮೆಂಟ್ ಕೊಟ್ಟು ಕಳಿಸಿದ್ದಾರೆ. ಅಂದ್ರೆ ಇದು ನಮ್ಮ ಸಮುದಾಯಕ್ಕೆ ಎಲ್ಲಿದೆ ರಕ್ಷಣೆ? ರಕ್ಷಣೆನೇ ಇಲ್ಲ. ಇದು ರಕ್ಷಣೆ ಕೊಡುವಂತ ದಲಿತರ ಸರ್ಕಾರ ಅಂತ ಹೇಳ್ತಾರೆ, ಹಿಂದುಳಿದ ಸರ್ಕಾರ ಅಂತ ಹೇಳ್ತಾರೆ. ನಮ್ಮ ಮಾದಿಗರನ್ನ ಈ ಮಟ್ಟಕ್ಕೆ ಯಾವುದೇ ಸರ್ಕಾರದಲ್ಲಿ ಈ ಮಟ್ಟಕ್ಕೆ ನಮ್ಮನ್ನ ಕೀಳ ಕಂಡಿಲ್ಲ. ಈ ಸರ್ಕಾರ ನಮ್ಮನ್ನ ದಯಮಾಡಿ ಇದು ಈ ಈ ಈ ಬಲಿಯಾಡ ಜನಗಳಿಂದ ರಕ್ಷಣೆ ಮಾಡಿ ಈ ಜಮೀನನ್ನ ಉಳಿಸ್ಕೊಡ್ಬೇಕಂತೇಳಿ ಈ ಸುದ್ದಿಮನ್ ಮಿತ್ರರ ಕೇಳ್ಕೊತೀವಿ.